ಇದ್ರ ಸಂಬಂಧ ಕೇಸ್ ರಿಜಿಸ್ಟರ್ ಆಗಿದೆ. ನೀವು ಮತ್ತೆ ತಿರ್ಗಾ ಕೇಸ್ಗಳಲ್ಲಿ ಭಾಗಿಯಾಗಿದ್ರಿ ಅಂತಂದರೆ ನೆಕ್ಸ್ಟ್ ನಿಮ್ಮ ಮೇಲೆ ಗುಂಡಾ ಆ್ಯಕ್ಟ್ ಮಾಡ್ತೀವಿ ಸೀದಾ. ಅರ್ಥ ಆಯ್ತಾ? ಇನ್ನೇನಾಗಿದೆ, ಹಿಂದೆ ಕೇಸ್ ಆಗಿದೆ, ಅದರಲ್ಲಿ ನೀವು ಪರಿವರ್ತನೆ ಆಗಬೇಕು ಮತ್ತು ಇನ್ನು ಮುಂದೆ ಯಾವುದೇ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗಬಾರ್ದು. ಮತ್ತು ನಾವು ಕರೆದಾಗ ಬರಬೇಕು. ನಾವಾಯಿತು, ಸಾಹೇಬ್ರಾಯ್ತು, ಕರೆಸಿ ನಿಮ್ಮಲ್ಲಿ ವಾಚ್ ಮಾಡ್ತೀವಿ. ಆಮೇಲೆ ನಿಮಗೆ ಕರೆಸಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತೀವಿ. ಒಳ್ಳೆಯವರಾಗಿ ಪರಿವರ್ತನೆ ಆಗಿರಿ. ಪರಿವರ್ತನೆ ಆಯಿತು ಅಂತಂದರೆ ನಾವು ನಿಮಗೆ ನಾವು ಏನು ಮಾಡಬೇಕು, ಯಾವ ರೀತಿ ಕ್ಲೋಸ್ ಮಾಡಬೇಕು ಮಾಡ್ತೀವಿ.
ಆಯ್ತು.
ಸರಿನಾ?
ಸರಿ.
ಹಾಂ, ಮತ್ತು ಇಷ್ಟು ದಿವಸ ಏನು ಮಾಡಿದ್ರಿ ಮಾಡಿದ್ರಿ. ಈಗ ನಾವು ಇಲ್ಲಿ ಬಂದೀವಿ, ಬಂದ ನಂತರ ಯಾವುದೇ ಕಾರಣಕ್ಕೂ ಯಾರು ಯಾವುದೇ ಗಲಾಟೆ ಗದ್ದಲಗಳಲ್ಲಿ ಭಾಗವಹಿಸಂಗಿಲ್ಲ. ಇದು ನಾನು ಹೇಳ್ತಾ ಇರೋದು ನಿಮಗೆ ಚಿಟ್ಟ ಮಾತು.
ಆಯ್ತು.
ಮತ್ತು ಕರೆದಾಗ ದಯವಿಟ್ಟು ಬರಬೇಕೆಲ್ಲರು, ಸರಿನಾ?
ಸರಿ sir.
Okay, right, okay.